Abhimanyu ಗೆ ಅದ್ ಯಾರು AK47 ಅಂತ ಹೆಸರಿಟ್ರೋ ಕರೆಕ್ಟ್ ಆಗಿ ಹೆಸರಿಟ್ಟಿದ್ದಾರೆ. ಈತನ ಒಂದು ನಡೆ ಆಗಿರ್ಬೋದು ಎಲ್ಲವೂ ಕೂಡ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್. ಮತ್ತೆ ಈತನ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ ನಿಜಕ್ಕೂ. ಈಗ ಸದ್ಯಕ್ಕೆ ಮೈಸೂರಿನಲ್ಲಿ ಕಂಪ್ಲೀಟ್ ಆಗಿ ತಾಲೀಮನ್ನ ಪಡೆದುಕೊಳ್ತಾ ಇದ್ದಾನೆ Abhimanyu. ಸೊ Abhimanyu ನ ನೋಡ್ಬೇಕು ಅಂತಾನೆ ಬೇರೆ ಬೇರೆ ಊರಿಂದಲೂ ಕೂಡ ಬೆಳಗ್ಗೆ ಮತ್ತೆ ಸಂಜೆ ಆಗಮಿಸ್ತಾರೆ. ಅಷ್ಟರ ಮಟ್ಟಿಗೆ ತನ್ನ ಒಂದು ಕ್ರೇಜ್ ಅನ್ನ ಇಟ್ಕೊಂಡಿದ್ದಾನೆ Abhimanyu. AK47 ಅಂತನಿಗೂ ಇವನಿಗೆ ಒಂದು ಇನ್ನೊಂದು ಹೆಸರು ಕೂಡ ಇದೆ. ಯಾಕೆಂದ್ರೆ ಸೊ ಆ ರೀತಿಯ ಒಂದು ಕೆಲಸಗಾರ ಈಗ ಒಂದು ನೋಡಿ ಎಷ್ಟು ಶ್ರದ್ಧೆಯಿಂದ ಒಂದು ಅಂಬಾರಿಯನ್ನ ಹೊರುವಂತ ಜವಾಬ್ದಾರಿ ತಗೊಂಡಿದ್ದಾನೆ. ಫೀಲ್ಡ್ ಗೆ ಹೋದ್ರೆ ಕಂಪ್ಲೀಟ್ ಆಗಿ ಒಂದು ಟಫ್ ಫೈಟರ್ ಆಗಿರ್ತಾನೆ. ಅದೇ ರೀತಿ ಇಲ್ಲಿ ಬಂದ್ರೆ ತುಂಬಾನೇ ಶಾಂತ ರೀತಿಯಲ್ಲಿ ಒಂದು ದೇವರ ಒಂದು ವಿಗ್ರಹವನ್ನ ಹೊರುವಂತ ಒಂದು ದಸರಾ ಆನೆ ಅಂಬಾರಿ ಆನೆಯಾಗಿ ಬಿಂಬಿತನಾಗಿದ್ದಾನೆ, ಪ್ರತಿರೂಪವನ್ನ ಪಡೆದುಕೊಂಡಿದ್ದಾನೆ. ನಿಜಕ್ಕೂ ಕೂಡ ಈತನಿಗೆ ಈತನ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಹೊಗಳಿದ್ರು ಕೂಡ ಕಡಿಮೆನೆ. ಮತ್ತೆ ಮಾವುತ ವಸಂತಣ್ಣ, ಸೊ ಅವರ ಒಂದು ಕೆಲಸ ಮತ್ತೆ ಅವರ ಜವಾಬ್ದಾರಿ ಕೂಡ ದುಪ್ಪಟ್ಟಾಗಿರುತ್ತೆ ಈ ಒಂದು ಟೈಮ್ ನಲ್ಲಿ. ಯಾಕೆಂದ್ರೆ ಲಕ್ಷಾಂತರ ಒಂದು ಜನರ ಕಣ್ಣು Abhimanyu ಮೇಲೆ ಮತ್ತೆ ಮಾವುತರ ಮೇಲೆ ಇರುತ್ತೆ, ಕೆಲಸ ಮಾಡ್ತಾರೆ. ಬೆಳಗ್ಗೆ ಸರಿಸುಮಾರು 7 ಗಂಟೆಗೆ ವಾಕ್ ಸ್ಟಾರ್ಟ್ ಆಗುತ್ತೆ. ಜನರಂತೂ Abhimanyu ನ ಮತ್ತೆ ಟೀಮ್ ನ ನೋಡಕ್ಕೆ ಆಚೆ ಕಡೆ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ವಾಕ್ಗೆ ಬಂದ ತಕ್ಷಣ ಎಲ್ರೂ ಕೂಡ ಫುಲ್ ಕಂಪ್ಲೀಟ್ ಆಗಿ ಖುಷಿ ಆಗ್ಬಿಡ್ತಾರೆ, ಎಕ್ಸೈಟ್ ಆಗ್ಬಿಡ್ತಾರೆ Abhimanyu ನ ನೋಡಿ. ಮತ್ತೆ ಸಂಜೆ 5-5:30ಗೂ ಕೂಡ ಒಂದು ವಾಕ್ ಸ್ಟಾರ್ಟ್ ಆಗುತ್ತೆ, ತಾಲೀಮನ ಸಹ ಮಾಡ್ತಾರೆ. ಅಂದ್ರೆ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದ ತನಕ 5 ಕಿಲೋಮೀಟರ್ ಆಗುತ್ತೆ ಒಂದ್ ಸೈಡ್. ನೋಡಿ, ಟೋಟಲ್ 10 ಕಿಲೋಮೀಟರ್. ಬೆಳಗ್ಗೆ ಒಂದ್ ಸ್ವಲ್ಪ ದೂರ ಅಂದ್ರೆ ಅರ್ಧ ದೂರ ನಡೆದು ಒಂದು ಕಾಫಿ ಟೀ ಅನ್ನು ಕುಡಿದು ವಾಪಸ್ ಬಂದ್ಬಿಡ್ತಾರೆ. ಸಂಜೆ ಆಲ್ಮೋಸ್ಟ್ ಬನ್ನಿ ಮಂಟಪದ ತನಕ ಹೋಗ್ತಾರೆ, ಒಂದು 10 ಕಿಲೋಮೀಟರ್ ಆಗುತ್ತೆ ಟೂ ಸೈಡ್ ಸಂಜೆ ಟೈಮ್ ನಲ್ಲಿ. ಸೊ ಈ ರೀತಿಯ ಒಂದು ವಾಕ್ ಪ್ರೊಸೆಸ್ ಎಲ್ಲವೂ ಕೂಡ ಇರುತ್ತೆ. ತಾಲೀಮನ ಕೊಡ್ತಾರೆ, ಮತ್ತೆ ಒಳ್ಳೊಳ್ಳೆ ಊಟ, ಪೌಷ್ಟಿಕ ಆಹಾರ ಎಲ್ಲವನ್ನೂ ಕೂಡ ಕೊಡ್ತಾರೆ. ತಾಲೀಮು ಮುಗಿಸ್ಕೊಂಡು ಹೋಗೋ ತಕ್ಷಣ ಕಂಪ್ಲೀಟ್ ಆಗಿ ತರಕಾರಿ ಮಿಶ್ರಿತ ಆಗಿರ್ಬೋದು, ಮುದ್ದೆ ರೀತಿ ಕಲಸಿ ಕಂಪ್ಲೀಟ್ ಆಗಿ ಒಂದು ಆನೆಗಳಿಗೆ ಕೊಡ್ತಾರೆ. ತುಂಬಾ ಚೆನ್ನಾಗಿ Abhimanyu ಕೂಡ ಅಷ್ಟೇ ಊಟ ಮಾಡ್ತಾನೆ, ಒಳ್ಳೆ ತೂಕ ಬರ್ತಾನೆ. ಈಗ ಫಸ್ಟ್ ಟೈಮ್ ಕೂಡ ಒಂದು ತೂಕ ಪರೀಕ್ಷೆ ಮಾಡಿದ್ರು. ಈಗ ಒಂದು ಇನ್ನೇನು ದಸರಾ ಹತ್ತಿರಕ್ಕೆ ಬರುತ್ತಿದ್ದಂತೆ ಈ ತಿಂಗಳ ಕೊನೆಯಲ್ಲಿ ಮತ್ತೊಮ್ಮೆ ತೂಕ ಪರೀಕ್ಷೆಯನ್ನ ಮಾಡ್ತಾರೆ. ಆಗ ವೆಯ್ಟ್ ಇನ್ನಷ್ಟು ಜಾಸ್ತಿ ಆಗಿರ್ತಾನೆ Abhimanyu. ದಸರಾಗೆ Abhimanyu ಗೆ ತಪ್ಪದೆ ವಿಶ್ ಮಾಡಿ.